ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಉರಿ ಮೂತ್ರಕ್ಕೆ ಕಾರಣ ಏನು ಮತ್ತು ಅದಕ್ಕೆ ಮನೆ ಮದ್ದಿನಿಂದ ಹೇಗೆ ನಾವು ಉರಿ ಮೂತ್ರನ ಮನೆಯಲ್ಲೇ ಕಡಿಮೆ ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಉರಿ ಮೂತ್ರ burning micturition ಅಂದರೆ ಮೂತ್ರ ಮಾಡುವಾಗ ಮೂತ್ರನಾಳಗಳಲ್ಲಿ ನೋವು ಬರೋದು, ಉರಿ ಬರುವಂಥದ್ದು, ಮೂತ್ರ ಮಾಡಿದ ನಂತರನೂ ಕೂಡ ನೋವು ಬರೋದು, ಉರಿ ಬರುವಂಥದ್ದು, ಮತ್ತೆ ಕೆಳ ಹೊಟ್ಟೆ ನೋವು ಬರುವಂಥದ್ದು ಆಗುತ್ತೆ. ಇದಕ್ಕೆ ಬಹಳ ಮುಖ್ಯವಾದ ಕಾರಣ ಯಾವುದಪ್ಪ ಅಂದ್ರೆ urinary tract infection. Next sexual transmitted infection ನಿಂದ ಗೊನೋರಿಯಾ, ಕ್ಲಾಮಿಡಿಯಾ, ಹರ್ಪಿಸ್ನಂತಹ ರೋಗಗಳು ಉರಿ ಮೂತ್ರನ ಉಂಟು ಮಾಡ್ತವೆ. ಇನ್ನು ಮಹಿಳೆಯರಲ್ಲಿ ಯೋನಿ ದ್ವಾರದ ಇನ್ಫೆಕ್ಷನ್ ಇಂದನೂ ಕೂಡ ಉರಿ ಮೂತ್ರ ಉಂಟಾಗುವ ಸಂಭವ ಹೆಚ್ಚಿರುತ್ತೆ. ಇನ್ನು ವಯಸ್ಸಾದವರಲ್ಲಿ ಪ್ರಾಸ್ಟೇಟ್ ಗ್ರಂಥಿ ದಪ್ಪ ಆದಾಗ ಮೂತ್ರ ಸರಿಯಾಗಿ ಹೋಗದೆ ಮೂತ್ರಚೀಲದಲ್ಲೇ ಸ್ಟಾಕ್ ಆದಾಗ್ಲೂ ಕೂಡ ಉರಿ ಮೂತ್ರ ಉಂಟಾಗುವ ಚಾನ್ಸಸ್ ಇರುತ್ತೆ. ಬ್ಲಾಡರ್ಗಾಗುವ ಸಿಸ್ಟೈಟಿಸ್ನಿಂದ ಕೂಡ ಉರಿ ಮೂತ್ರ ಉಂಟಾಗುತ್ತೆ. ಒಂದು 4 ಚಮಚದಷ್ಟು ಹುರುಳಿಕಾಳನ್ನ ಹಿಂದಿನ ದಿನ ರಾತ್ರಿ ನೆನೆಸಿಡಿ. ಮಾರನೇ ಬೆಳಿಗ್ಗೆ ಅದನ್ನು 1ಕ್ಕೆ 4ರಷ್ಟು ನೀರನ್ನ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಈ ನೀರನ್ನ ಶೋಧಿಸ್ಕೊಂಡು ಇದಕ್ಕೆ ನಿಂಬೆ ರಸನ ಮಿಕ್ಸ್ ಮಾಡಿಕೊಂಡು ಹೀಗೆ ನಿಯಮಿತವಾಗಿ ಒಂದು ಕೆಲವು ದಿನಗಳ ಕಾಲ, ಅಂದರೆ ಒಂದು 8ರಿಂದ 10 ದಿನಗಳು ಹೀಗೆ ನಿಯಮಿತವಾಗಿ ನೀವು ಸೇವಿಸ್ತಾ ಬಂದರೆ ಮೂತ್ರಕೋಶದಲ್ಲಿರುವಂತಹ ಕಲ್ಲು ಕರಗಿ ವಿಸರ್ಜಿತ ಆಗುತ್ತೆ. ಮತ್ತೆ ಉರಿ ಮೂತ್ರ ಆಗುವಂಥದ್ದು ಕೂಡ ಇದರಿಂದ ಕಡಿಮೆ ಆಗುತ್ತೆ. ಹಸಿಯಾಗಿರುವಂತಹ ಮೂಲಂಗಿ ಸೊಪ್ಪನ್ನ ತಗೊಳ್ಳಿ, ಅದನ್ನ ಚೆನ್ನಾಗಿ ಹರ್ಕೊಳ್ಳಿ. ಇದು ಒಂದು 4 ಟೇಬಲ್ ಸ್ಪೂನ್ ಅಷ್ಟಾಗಬೇಕು. ಇದನ್ನ ಹಸಿ ಇರುವಾಗ್ಲೇನೆ ಸೇವಿಸೋದ್ರಿಂದನೂ ಕೂಡ ಮೂತ್ರ ಕಟ್ಟಿ ಮೂತ್ರ ಉರಿ ಬರೋ ಅಂತ ಸಮಸ್ಯೆ ಬೇಗ ನಿವಾರಣೆ ಆಗುತ್ತೆ. ಇದನ್ನ ಒಂದು 8 ದಿನಗಳ ಕಾಲ ಮಾಡಿದ್ರೆ ಒಳ್ಳೇದು. ಒಂದು 4 ಚಮಚದಷ್ಟು ಬಾಳೆದಿಂಡಿನ ರಸನ ತಗೊಳ್ಳಿ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿನ ಮಿಕ್ಸ್ ಮಾಡಿಕೊಂಡು ಸೇವಿಸೋದ್ರಿಂದ ಮೂತ್ರ ಕಟ್ಟಿರುವಂಥದ್ದು ಮತ್ತೆ ಮೂತ್ರಕೋಶದಲ್ಲಿ ಕೀವು ಬರುವಂಥದ್ದು ಮತ್ತೆ ಉರಿ ಮೂತ್ರ ಆಗುವಂಥದ್ದು ಎಲ್ಲವೂ ಕೂಡ ಕಡಿಮೆ ಆಗುತ್ತೆ. ಇದನ್ನ ಒಂದು 10 ದಿನಗಳ ಕಾಲ ನಿಯಮಿತವಾಗಿ ಮಾಡಿದ್ರೆ ನಿಮಗೆ ಒಂದೊಳ್ಳೆ ರಿಸಲ್ಟ್ ಇದರಿಂದ ಸಿಗುತ್ತೆ. ಒಂದು ಲೋಟ ಹಾಲಿಗೆ ಒಂದೆರಡು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಹಾಲಿನಲ್ಲಿ ಕುದಿಸಿ ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಜೇನುತುಪ್ಪನ ಸೇರಿಸ್ಕೊಂಡು ಒಂದು 5 ದಿನಗಳ ಕಾಲ ಸೇವಿಸೋದ್ರಿಂದ ಉರಿ ಮೂತ್ರ ನಿಮಗೆ ಬೇಗ ಕಡಿಮೆ ಆಗುತ್ತೆ. ಸೌತೆಕಾಯಿ ಬೀಜ ಮತ್ತೆ ಎಳ್ಳು ಬೀಜನ ಸಮ ಪ್ರಮಾಣದಲ್ಲಿ ತಗೊಳ್ಳಿ. ಎರಡನ್ನೂ ಕೂಡ ಚೆನ್ನಾಗಿ ಅರ್ದು ಅದನ್ನ ಒಂದು ಲೋಟ ಹಾಲು ಮತ್ತೆ ಒಂದು ಅರ್ಧ ಚಮಚದಷ್ಟು ತುಪ್ಪನ ಮಿಕ್ಸ್ ಮಾಡಿಕೊಂಡು ಒಂದು 10 ದಿನಗಳ ಕಾಲ ನಿಯಮಿತವಾಗಿ ಸೇವಿಸೋದ್ರಿಂದ ಎಲ್ಲ ವಿಧವಾದಂತಹ ಉರಿ ಮೂತ್ರ ಸಮಸ್ಯೆ ಮತ್ತೆ ಕಟ್ಟು ಮೂತ್ರ ಸಮಸ್ಯೆನೂ ಕೂಡ ಇದರಿಂದ ನಿವಾರಣೆ ಆಗುತ್ತೆ. 2 ಲೋಟ ನೀರಿಗೆ ಸ್ವಲ್ಪ ದ್ರಾಕ್ಷಿ ಗಿಡದ ಎಲೆನ ತಗೊಳ್ಳಿ. ಅದನ್ನ ಚೆನ್ನಾಗಿ ಜಜ್ಜಿ ಈ ನೀರಿಗೆ ಹಾಕೊಂಡು ಚೆನ್ನಾಗಿ ಕುದಿಸಿ. 2 ಲೋಟ ನೀರು 1 ಲೋಟ ನೀರು ಆಗೋವರೆಗೂ ಕುದಿಸಿ. ಇದಕ್ಕೆ 1 ಚಮಚದಷ್ಟು ಸಕ್ಕರೆನ ಹಾಕೊಂಡು ಒಂದು 10 ದಿನಗಳ ಕಾಲ ನಿಯಮಿತವಾಗಿ ಸೇವಿಸಿದ್ರೆ ಉರಿ ಮೂತ್ರ ಬೇಗ ಕಡಿಮೆ ಆಗುತ್ತೆ. ಉರಿ ಮೂತ್ರ ಆಗಿ ವಿಪರೀತ ಮೂತ್ರ ವಿಸರ್ಜನೆ ಆಗ್ತಾ ಇದ್ರೆ ಹುಣಸೆ ಸೊಪ್ಪಿನ ರಸನ ತಗೊಂಡು ಚೆನ್ನಾಗಿ ಅರ್ದು ಅದ್ರ ರಸನ ತಗೊಳ್ಳಿ. ಹುಣಸೆ ಸೊಪ್ಪಿನ ರಸ ಮತ್ತು ಮಜ್ಜಿಗೆ ಎರಡನ್ನೂ ಕೂಡ ಸಮ ಪ್ರಮಾಣದಲ್ಲಿ ಬೆರೆಸ್ಕೊಂಡು 5 ದಿನಗಳ ಕಾಲ ಸೇವಿಸೋದ್ರಿಂದ ನಿಮಗೆ ಬೇಗ ಉರಿ ಮೂತ್ರ ಸಮಸ್ಯೆ ನಿವಾರಣೆ ಆಗುತ್ತೆ. 5 ಬಿಳಿ ದಾಸವಾಳದ ಮೊಗ್ಗುಗಳನ್ನ ತಗೊಳ್ಳಿ. ಅದಕ್ಕೆ ಸ್ವಲ್ಪ ಕಲ್ಸಕ್ಕರೆನ ಮಿಕ್ಸ್ ಮಾಡಿ ಚೆನ್ನಾಗಿ ಅರ್ದ್ಕೊಂಡು ಸೇವಿಸೋದ್ರಿಂದ ಮೂತ್ರ ಉರಿ ಬಂದು ಹೆಚ್ಚು ಮೂತ್ರ ಹೋಗುವಂಥದ್ದು ಮತ್ತೆ ಪದೇ ಪದೇ ಮೂತ್ರ ವಿಸರ್ಜನೆ ಮಾಡುವಂಥದ್ದು ಎಲ್ಲವೂ ಕೂಡ ಇದರಿಂದ ಕಡಿಮೆ ಆಗುತ್ತೆ. ಇದನ್ನ 8ರಿಂದ 10 ದಿನಗಳ ಕಾಲ ಮಾಡಿದ್ರೆ ನಿಮಗೆ ಒಂದು ಒಳ್ಳೆ ರಿಸಲ್ಟು ಸಿಗುತ್ತೆ. ಮೂತ್ರ ಉರಿ ಬಂದು ಸರಿಯಾಗಿ ಮೂತ್ರ ವಿಸರ್ಜನೆ ಆಗ್ತಾ ಇಲ್ಲ ಅಂದಾಗ ಬಾಳೆ ಹೂವು ಮತ್ತೆ ಸೌತೆಕಾಯಿ ಎರಡನ್ನೂ ಕೂಡ ಚೆನ್ನಾಗಿ ಮಿಕ್ಸಿನಲ್ಲಿ ಅರೆದು ಶೋಧಿಸ್ಕೊಂಡು ಸಮ ಪ್ರಮಾಣದಲ್ಲಿ ಒಂದು 10 ದಿನಗಳ ಕಾಲ ನಿಯಮಿತವಾಗಿ ಸೇವಿಸ್ತಾ ಬಂದರೆ ಮೂತ್ರ ಉರಿ ಬರುವಂಥದ್ದು, ಮೂತ್ರ ಕಟ್ಟಿರುವಂತಹ ಸಮಸ್ಯೆ ಎಲ್ಲವೂ ಕೂಡ ಬೇಗ ನಿವಾರಣೆ ಆಗುತ್ತೆ. ಕಲ್ಲಂಗಡಿ ಹಣ್ಣಿನ ರಸ ಮತ್ತೆ ಮಜ್ಜಿಗೆ ಎರಡನ್ನೂ ಕೂಡ ಮಿಕ್ಸ್ ಮಾಡಿಕೊಂಡು ಸಮ ಪ್ರಮಾಣದಲ್ಲಿ ಒಂದು 5 ದಿನಗಳ ಕಾಲ ನಿಯಮಿತವಾಗಿ ಸೇವಿಸೋದ್ರಿಂದ ಉರಿ ಮೂತ್ರ ಸಮಸ್ಯೆ ನಿವಾರಣೆ ಆಗುತ್ತೆ. ಎಳನೀರನ್ನ ನಾವು ನಿಯಮಿತವಾಗಿ 6ರಿಂದ 8 ದಿನಗಳ ಕಾಲ ಸೇವಿಸ್ತಾ ಬಂದ್ರೂ ಕೂಡ ಉರಿ ಮೂತ್ರ ನಿವಾರಣೆ ಆಗುತ್ತೆ. ಒಂದು ಲೋಟ ನೀರಿಗೆ ಒಂದು 4 ಟೇಬಲ್ ಸ್ಪೂನಷ್ಟು ನಲ್ಲಿಕಾಯಿ ರಸನ ಮಿಕ್ಸ್ ಮಾಡಿಕೊಂಡು ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕೊಂಡು 6 ದಿನಗಳ ಕಾಲ ನಿಯಮಿತವಾಗಿ ಸೇವಿಸೋದ್ರಿಂದನೂ ಕೂಡ ಉರಿ ಮೂತ್ರ ಸಮಸ್ಯೆ ನಿವಾರಣೆ ಆಗುತ್ತೆ. ರಾತ್ರಿ ಊಟ ಆದಮೇಲೆ ಒಂದು 3 ಚಮಚ ಶುದ್ಧವಾದ ಜೇನುತುಪ್ಪನ ನಿಯಮಿತವಾಗಿ ನಾವು ಸೇವಿಸ್ತಾ ಬಂದರೆ ಹೆಚ್ಚು ಸಲ ಮೂತ್ರ ಹೋಗುವಂತ, ಅಂದರೆ ಬಹುಮೂತ್ರ ಸಮಸ್ಯೆ ಮತ್ತು ಉರಿ ಮೂತ್ರ ಸಮಸ್ಯೆ ಎರಡೂ ಕೂಡ ಬಹುಬೇಗ ನಿವಾರಣೆ ಆಗುತ್ತೆ. ಉರಿ ಮೂತ್ರ ಆಗಿ ಮೂತ್ರ ಸರಿಯಾಗಿ ವಿಸರ್ಜನೆ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋರು ಹಸಿ ಸೋರೆಕಾಯಿ ರಸ ಮತ್ತು ನಿಂಬೆ ರಸ ಎರಡನ್ನೂ ಕೂಡ 8 ದಿನಗಳ ಕಾಲ ನಿಯಮಿತವಾಗಿ ಸೇವಿಸ್ತಾ ಬಂದರೆ ಈ ಎರಡು ಸಮಸ್ಯೆನೂ ಕೂಡ ಬಹುಬೇಗ ನಿವಾರಣೆ ಆಗುತ್ತೆ. ಒಂದು ಅರ್ಧ ಲೋಟದಷ್ಟು ಹಸಿ ಮೂಲಂಗಿ ಸೊಪ್ಪನ್ನ ರಸನ ಒಂದು 8 ದಿನಗಳ ಕಾಲ ನಿಯಮಿತವಾಗಿ ಸೇವಿಸೋದ್ರಿಂದ ಮೂತ್ರ ಕಟ್ಟಿ ಉರಿ ಬರ್ತಾ ಇರುವಂತಹ ಸಮಸ್ಯೆ ನಿವಾರಣೆ ಆಗುತ್ತೆ ಮತ್ತೆ ಮೂತ್ರನೂ ಕೂಡ ಸಲೀಸಾಗಿ ಆಗುತ್ತೆ. ಕಿರುಕ್ಸಾಲೆ ಸೊಪ್ಪನ್ನ ಬೇಯಿಸಿ ಅದಕ್ಕೆ ಸ್ವಲ್ಪ ಉಪ್ಪಿನ ಪುಡಿ ಮತ್ತೆ ಮೆಣಸಿನ ಪುಡಿ ಹಾಕೊಂಡು ಒಂದು 8 ದಿನಗಳ ಕಾಲ ನಿಯಮಿತವಾಗಿ ಬಳಸೋದ್ರಿಂದ ಮೂತ್ರಕೋಶದಲ್ಲಿರುವಂತಹ ಕಲ್ಲು ಮತ್ತೆ ಉರಿ ಮೂತ್ರ ಎರಡು ಕೂಡ ಬೇಗ ನಿವಾರಣೆ ಆಗುತ್ತೆ. ಬೆಟ್ಟದ ನೆಲ್ಲಿಕಾಯಿ ಚೂರ್ಣನ ಬೆಲ್ಲದ ಜೊತೆ ಸೇವಿಸೋದ್ರಿಂದ ಒಂದು ವಾರಗಳ ಕಾಲ ಮೂತ್ರ ಉರಿ ಬಂದು ಮೂತ್ರ ಕಟ್ಟಿರುವಂತಹ ಸಮಸ್ಯೆ ನಿವಾರಣೆ ಆಗುತ್ತೆ. ತುಳಸಿ ರಸ ಮತ್ತು ನಿಂಬೆ ರಸ ಎರಡನ್ನೂ ಕೂಡ ಸಮ ಪ್ರಮಾಣದಲ್ಲಿ 10 ದಿನಗಳ ಕಾಲ ನಿಯಮಿತವಾಗಿ ಸೇವಿಸೋದ್ರಿಂದನೂ ಕೂಡ ಉರಿ ಮೂತ್ರ ನಿವಾರಣೆ ಆಗುತ್ತೆ. ಬಿಲ್ವಪತ್ರೆ ಮರದ ಬೇರ್ನ ಗಂಧ ತರ ಚೆನ್ನಾಗಿ ತೇಯ್ಕೋಬೇಕು. ಅದನ್ನ ಮಜ್ಜಿಗೆಯಲ್ಲಿ ಮಿಕ್ಸ್ ಮಾಡಿಕೊಂಡು ಒಂದು ಲೋಟ ಮಜ್ಜಿಗೆಗೆ ಮಿಕ್ಸ್ ಮಾಡಿಕೊಂಡು ಪ್ರತಿದಿನ ನಿಯಮಿತವಾಗಿ ಸೇವಿಸೋದ್ರಿಂದ ಮೂತ್ರನಾಳದ ಸಮಸ್ಯೆ ಮತ್ತು ಉರಿ ಮೂತ್ರ ಎರಡು ಕೂಡ ನಿವಾರಣೆ ಆಗುತ್ತೆ. ಅರಳಿ ಮರದ ಬೇರ್ನ ತೇಯ್ದು ಅದಕ್ಕೆ ಸ್ವಲ್ಪ ಜೇನುತುಪ್ಪನ ಮಿಕ್ಸ್ ಮಾಡಿಕೊಂಡು ಕುಡಿಯೋದ್ರಿಂದ ಮೂತ್ರ ಕಟ್ಟುವಂಥದ್ದು, ಮೂತ್ರದ ಬಣ್ಣ ಬದಲಾಗೋದು, ಮೂತ್ರ ಉರಿ ಬರೋದು, ಈ ಎಲ್ಲ ಸಮಸ್ಯೆನೂ ಕೂಡ ಬೇಗ ನಿವಾರಣೆ ಆಗುತ್ತೆ. ಇದನ್ನ ಒಂದು 10 ದಿನಗಳ ಕಾಲ ಮಾಡಿದ್ರೆ ಒಂದು ಒಳ್ಳೆ ರಿಸಲ್ಟು ನಿಮಗೆ ಸಿಗುತ್ತೆ. ಮಂಜಿಷ್ಟದ ಕಷಾಯನ ನಿಯಮಿತವಾಗಿ ಅಂದರೆ ಒಂದು 10 ದಿನಗಳ ಕಾಲ ಸೇವಿಸೋದ್ರಿಂದ ಕಟ್ಟು ಮೂತ್ರ ಮತ್ತು ಉರಿ ಮೂತ್ರ ಎರಡು ಸಮಸ್ಯೆನೂ ಕೂಡ ನಿವಾರಣೆ ಆಗುತ್ತೆ. ಬಾರ್ಲಿ ನೀರಿನ ಜೊತೆ ಮಂಜಿಷ್ಟದ ಬೇರಿನ ಪುಡಿನ ಮಿಕ್ಸ್ ಮಾಡಿಕೊಂಡು ಕುಡಿದ್ರೂ ಕೂಡ ಉರಿ ಮೂತ್ರ ಸಮಸ್ಯೆ ನಿವಾರಣೆ ಆಗುತ್ತೆ. ಮತ್ತು ಮಂಜಿಷ್ಟದ ಬೇರಿನ ಪುಡಿ ಜೊತೆ ಶ್ರೀಗಂಧನೂ ಕೂಡ ಮಿಕ್ಸ್ ಮಾಡಿಕೊಂಡು ನಾವು ಸೇವಿಸೋದ್ರಿಂದನೂ ಕೂಡ ಉರಿ ಮೂತ್ರ, ಹಳದಿ ಮೂತ್ರ ಮತ್ತು ತಡೆದು ಮೂತ್ರ ಮಾಡುವಂಥದ್ದು ಎಲ್ಲವೂ ಕೂಡ ಬೇಗ ನಿವಾರಣೆ ಆಗುತ್ತೆ. ಉತ್ತರಣೆ ಸಸ್ಯನ ತಗೊಂಡು ಅದನ್ನ ಚೆನ್ನಾಗಿ ಒಣಗಿಸಿ ಅದನ್ನ ಸುಟ್ಟು ಬೂದಿ ತಗೊಂಡು ಅದನ್ನು ಕೂಡ ಒಂದು ಲೋಟ ನೀರಿಗೆ ಒಂದು ಟೀ ಚಮಚ ಆ ಬೂದಿನ ಮಿಕ್ಸ್ ಮಾಡಿಕೊಂಡು ಕುಡಿಯೋದ್ರಿಂದ ಮೂತ್ರದ ಬಣ್ಣ ಬದಲಾಗುವಂಥದ್ದು ಮತ್ತು ಮೂತ್ರದ ಆಮ್ಲೀಯತೆ ಮತ್ತು ಉರಿ ಮೂತ್ರ ಸಮಸ್ಯೆ ಈ ಎಲ್ಲವೂ ಕೂಡ ಬಹುಬೇಗ ನಿವಾರಣೆ ಆಗುತ್ತೆ. ಇದನ್ನು 10 ದಿನಗಳ ಕಾಲ ಮಾಡಿದ್ರೆ ಒಳ್ಳೆ ರಿಸಲ್ಟು ಇದರಿಂದ ಸಿಗುತ್ತೆ. ಇದರಿಂದ ಮೂತ್ರದಲ್ಲಿರುವ ಕಲ್ಲುಗಳು ಕೂಡ ಬಹುಬೇಗ ನಿವಾರಣೆ ಆಗುತ್ತೆ. ಒಂದು ಲೋಟ ಕುದಿಯೋ ನೀರಿಗೆ 1 ಟೇಬಲ್ ಸ್ಪೂನಷ್ಟು ಜ್ಯೇಷ್ಠ ಮಧು ಪುಡಿನ ಹಾಕಿ ಕುದಿಸಿ ಆರಿದ ನಂತರ ಈ ಕಷಾಯನ ಕುಡಿಯೋದ್ರಿಂದ ಉರಿ ಮೂತ್ರ ಸಮಸ್ಯೆ ಬಹುಬೇಗ ನಿವಾರಣೆ ಆಗುತ್ತೆ. ಇದನ್ನ ಒಂದು ವಾರದವರೆಗೆ ಮಾಡಿದ್ರೆ ಒಳ್ಳೆ ರಿಸಲ್ಟ್ ನಿಮಗೆ ಸಿಗುತ್ತೆ. ಇದಿಷ್ಟು ಉರಿ ಮೂತ್ರ ಆಗಕ್ಕೆ ಏನು ಕಾರಣ, ಅದಕ್ಕೆ ನಾವು ಮನೆಯಲ್ಲೇ ಮನೆ ಮದ್ದು ಮಾಡಿಕೊಂಡು ಹೇಗೆ ಈ ಕಾಯಿಲೆನ ನಿವಾರಣೆ ಮಾಡ್ಕೊಳ್ಬೋದು ಅಂತ ನಾನು ನಿಮಗೆ ತಿಳಿಸ್ಕೊಟ್ಟೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಇಂದ್ರಾಣಿ ದೇವ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.